ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಮಧ್ಯಾಹ್ನ ಮೂರುವರೆಯಿಂದ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋನ ಅಮ್ಮನ ಮನೆಯಲ್ಲೇ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ತಂಗಿ ಮತ್ತು ತಂಗಿ ಮಕ್ಕಳು ಹಾಗೆಯೇ ಅವ್ರ ಮನೆಯವರು ಎಲ್ಲರೂ ಬರ್ತಿದ್ದಾರೆ. ಇನ್ನು ನನ್ನ ತಮ್ಮನ ನೋಡೋದಕ್ಕೆ ಅಂತ ಹೇಳಿಬಿಟ್ಟು, ಇನ್ನು ನಾನು ನೋಡೋದಕ್ಕೆ ಅಂತ ಬಂದವಳು ಹೋಗಿರಲಿಲ್ಲ. ಅವರು ಬರ್ತೀವಿ ಅಂತ ಅಂದ್ರಲ್ವ, ಸೊ ಹಾಗಾಗಿ ಇಲ್ಲೇ ಉಳ್ಕೊಂಡಿದ್ದೀನಿ. ಇನ್ನು ಹಬ್ಬ ಮುಗಿದು ಒಂದು ವಾರ ಆದ್ರೂ ನಮ್ಮ ಅಮ್ಮವ್ರ ಮನೇಲಿ ಮಾವಿನ ಸೊಪ್ಪನ್ನು ತೆಗೆದಾಕಿಲ್ಲ. ನಮ್ಮಪ್ಪ ಗೇಟ್ ತುಂಬ ಎಲ್ಲ ಹಾಕ್ಬಿಟ್ಟಿದ್ರು, ಅದನ್ನು ಇವತ್ತು ತೆಗೆದಾಕ್ತಾ ಇದ್ದೀನಿ. ಇವತ್ತು ಮಳೆ ಬರೋ ಹಾಗೆ ಮೋಡ ಆಗಿತ್ತು, ಹಾಗೆಯೇ ಸ್ವಲ್ಪ ಉದುರುತನೂ ಇತ್ತು. ಮಕ್ಳುಗಳೆಲ್ಲ ಆಚೆ ಆಟ ಆಡೋದಕ್ಕೆ ಅಂತ ಬರ್ತಾಯಿದ್ರು. ಅವ್ರನ್ನೆಲ್ಲ ಒಳಗಡೆ ಕರ್ಕೊಂಡೋಗಿ ಸ್ವಲ್ಪ ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ರು ಅವರೇನೆ, ನನ್ನ ತಂಗಿ ಅವರೇನೆ. ಅದನ್ನು ಕುಯ್ ಕೊಡ್ತಾ ಇದ್ದೀನಿ ತಿನ್ನೋದಕ್ಕೆ ಅಂತ. ನನ್ನ ತಂಗಿ ಮಗಳಿಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬಾ ಇಷ್ಟ. ಇನ್ನು ನನ್ನ ಮಗಳಿಗೆ ಹಿಂಸೆ ಮೇಲೆ ತಿನ್ನಿಸ್ಬೇಕು. ಅದರಲ್ಲೂ ಬೇಸಿಗೆ ಟೈಮಲ್ಲಿ ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಣ್ಣು ಇದೆಲ್ಲ ತಿನ್ನಬೇಕು. ನೀರಿನ ಅಂಶ ನಮ್ಮ ದೇಹಕ್ಕೆ ತುಂಬಾ ಮುಖ್ಯ. ಮಕ್ಳಿಗೆಲ್ಲ ಇದನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಎಲ್ಲರೂ ಒಂದೊಂದು ಪೀಸ್ನ ಕಟ್ ಮಾಡ್ಕೊಂಡು ತಿಂತಾ ಇದ್ದೀವಿ. ನಮ್ಮಮ್ಮ ಮತ್ತು ನಮ್ಮಪ್ಪ ಇರಲಿಲ್ಲ. ನಮ್ಮಪ್ಪ ಕೆಲ್ಸಕ್ಕೆ ಹೋಗಿದ್ದಾರೆ, ನಮ್ಮಮ್ಮನೂ ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಇಬ್ರು ನಾವೆಲ್ಲ ಒಂದೊಂದು ಸ್ವಲ್ಪ ತಿಂದು ನಮ್ಮ ಅಪ್ಪ ಅಮ್ಮಂಗೆ ಒಂದು ಸ್ವಲ್ಪ ಎತ್ತಿಟ್ಬಿಟ್ಟು ಹೊರಗಡೆ ಒಂದು ಐದು ನಿಮಿಷ ಆಟ ಆಡ್ತೀವಿ ಅಂತ ಅಂದು ಮಕ್ಳುಗಳು ಆಚೆ ಕರ್ಕೊಂಬಂದಿದ್ದೀನಿ. ಸ್ವಲ್ಪ ಮೋಡ ಇದೆ, ಮಳೆನೂ ಕೂಡ ಸ್ವಲ್ಪ ಸ್ವಲ್ಪ ಉದುರುತ್ತಾ ಇತ್ತು.
ಥೂ, ಏನು?
ಏನೇ ಮನಸ್ಸು ಅವ್ರನ್ನ ಆಟ ಆಡಿಸ್ಕೊಂಡು ಒಳಗಡೆ ಕರ್ಕೊಂಬಂದುಬಿಟ್ಟು ಅವಳು ನನ್ನ ತಂಗಿ ನೋಡ್ಕೊತಾ ಇದ್ಲು. ಇನ್ನು ನಾನು ತಿಂಡಿಗೆ ದೋಸೆಗೆ ಅಂತ ನೆನೆಸಿದೆ. ಇನ್ನು ಅವ್ರು ಮೊದಲೇ ಬರ್ತಾರೆ ಅಂತ ಗೊತ್ತಿತ್ತಲ್ವ, ಇನ್ನು ರೊಟ್ಟಿ ಚಿತ್ರಾನ್ನ ಇವೆಲ್ಲ ಮಾಡ್ಕೊಳ್ಳೋದಕ್ಕಿಂತ ದೋಸೆ ಆದರೆ ಸ್ವಲ್ಪ, ಇನ್ನು ನಾಳೆ ಸಂಡೇ ಚಿಕನ್ ಗಿಕನ್ ಮಾಡಿಕೊಂಡ್ರೆ ಆಗುತ್ತೆ ಅದ್ರ ಜೊತೆಗೆ ಅಂತ ಹೇಳಿಬಿಟ್ಟು ದೋಸೆಗೆ ನೆನೆಸಿದ್ದೆ. ಇನ್ನು ಅದನ್ನೆಲ್ಲ ರುಬ್ತಾ ಇದ್ದೀನಿ. ತುಂಬಾ ಮಳೆ ಬರ್ತಾ ಇತ್ತು, ಇನ್ನು ಕರೆಂಟ್ ಗಿರೆಂಟ್ ಹೋದರೆ ಅಂತ ಹೇಳ್ಬಿಟ್ಟು ಬೇಗನೆ ರುಬ್ತಾ ಇದ್ದೀನಿ. ಇನ್ನು ಮಳೆ ಜಾಸ್ತಿ ಆದರೆ ಕರೆಂಟ್ ಕೊಡೋದಿಲ್ಲ, ತೆಗಿತಾರೆ, ಇಲ್ಲಾಂದರೆ ಸಿಂಗಲ್ ಆಗಿಬಿಡುತ್ತೆ, ರುಬ್ಕೊಳ್ಳೋದಕ್ಕಾಗೋದಿಲ್ಲ. ಕರೆಂಟ್ ಇರುವಾಗಲೇ ರುಬ್ಬಿಡೋಣ ಅಂತ ಹೇಳ್ಬಿಟ್ಟು ರುಬ್ಬಿಟ್ಟು ರುಬ್ಬೆಲ್ಲ ಹಾಕಿ ನಾನು ಕಲಸಿಟ್ಕೊತಾ ಇದ್ದೀನಿ. ಮಕ್ಳುಗಳೆಲ್ಲ ಆಟ ಆಡ್ತಾಯಿದ್ರು. ಇನ್ನೂ ಅಡುಗೆ ಮಾಡೋದಕ್ಕೆ ಟೈಮ್ ಇತ್ತು.
ನೀನು ಎಲ್ಲೆಲ್ಲ ಓಡೋದ್ಯಾ? ನೀನೆ ಹುಡುಕಿ ಬಂದು ಕೊಡೋಣ. ಈ ಕಾಯನ್ನೇ ನಾಯಿಗೆ ನಾಯಿ ಕುಡಿಬೇಕು ಅಂತ. ಅವ ಹಂಗೆ ಬೂಸ್ಟ್ ಹಿಡ್ದಲ್ಲ.
ಇನ್ನು ನನ್ನ ಮಗ ಮತ್ತು ನನ್ನ ತಮ್ಮ ಕ್ರಿಕೆಟ್ನ ನೋಡ್ತಾಯಿದ್ರು, ಮಕ್ಕಳು ಆಟ ಆಡ್ತಾಯಿದ್ರು. ಇನ್ನು ನಮ್ಮಮ್ಮ ಬಂದಿರಲಿಲ್ಲ. ಮಳೆ ಬೇರೆ ಬರ್ತಾ ಇತ್ತಲ್ವ, ತರಕಾರಿ ಸಾಂಬಾರು ಏನು ಬೇಡ ಅಂತ ಹೇಳ್ಬಿಟ್ಟು ಮೆಣಸಿನ ಸಾಂಬಾರನ್ನ ಮಾಡ್ತಾಯಿದ್ದಾಳೆ ನನ್ನ ತಂಗಿ. ಅವಳು ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ಅವಳೇ ಮಾಡ್ತಿದ್ದಾಳೆ ಸಾಂಬಾರನ್ನ. ಇನ್ನು ಮಕ್ಳುಗಳು ಬೇಗ ಮಲಗಿಬಿಡ್ತಾರೆ, ಮಧ್ಯಾಹ್ನ ಬೇರೆ ಸರಿ ಮ ನಿದ್ದೆ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಬೇಗ ಅಡುಗೆನ ಮಾಡ್ಕೊತಾ ಇದ್ವಿ. ರೈಸು ಮತ್ತು ಸಾಂಬಾರನ್ನ ಮಾಡಿಕೊಂಡ್ರೆ ಇನ್ನು ಮುದ್ದೆನ ಲೇಟಾಗಿ ಮಾಡ್ಕೊಂಡ್ರೆ ಆಗುತ್ತೆ, ಹಾಗೆಯೇ ಬಜ್ಜಿನೂ ಲೇಟಾಗಿ ಮಾಡ್ಕೊಂಡ್ರೆ ಆಗುತ್ತೆ ಅಂತ ರೈಸ್ ಮತ್ತು ಸಾಂಬಾರನ್ನ ಮಾಡ್ತಾಯಿದ್ದೀವಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಇನ್ನು ಏಳು ಗಂಟೆ ಆದ್ರೂ ನಮ್ಮಮ್ಮ ಬಂದಿರಲಿಲ್ಲ. ಮಳೆ ಬೇರೆ ಬರ್ತಾ ಇತ್ತಲ್ವ, ಹಾಗಾಗಿ ಛತ್ರಿ ತೊಗೊಂಡೋಗ್ತಾ ಇತ್ತು. ಇವತ್ತು ಛತ್ರಿ ತೊಗೊಂಡೋಗಿರಲಿಲ್ಲ, ಮಳೆ ಬರೋ ಹಾಗೇನಿರಲಿಲ್ಲ ಅಂತ ಹೇಳ್ಬಿಟ್ಟು. ಅಮ್ಮ ಫೋನ್ ಮಾಡ್ತು, ಇಲ್ಲಿ ಬಂದು ನಿಂತಿದ್ದೀನಿ ಅಂತ ಹೇಳ್ಬಿಟ್ಟು. ಅರ್ಧ ದೂರಕ್ಕೆ ಬಂದಮೇಲೆ ಮಳೆ ಸಿಕ್ಕಾಕೊಬಿಟ್ಟಿದ್ದಾರೆ ಅಮ್ಮ. ನಾನು ಹೋದರೆ ಇನ್ನು ಅವರಿಬ್ಬರೂ ನನ್ನ ಜೊತೆ ಬರ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಮಗನ ಜೊತೆ ಛತ್ರಿನ ಕೊಟ್ಟು ಕಳಿಸಿದ್ದೀನಿ.
ಮಾತಾಡಲ್ವಾ? ಮತ್ ಮಾತಾಡ್ತಾ ಇಲ್ಲ.
ಇನ್ನು ಮಕ್ಳುಗಳ ಜೊತೆ ಮಾತಾಡೋದೇ ಚಂದ, ಅದರಲ್ಲೂ ಅಜ್ಜಿಯವ್ರ ಜೊತೆ ಮೊಮ್ಮಕ್ಳುಗಳು ಮಾತಾಡ್ತಾರಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಅಮ್ಮ ಬರ್ತಿದ್ದಂಗೆ ಇಬ್ಬರೂ ಹೋಗಿ ಮಾತಾಡ್ಸಿದ್ರು. ಅಮ್ಮನೂ ಅವಳನ್ನ ಮಾತಾಡಿಸ್ತಿದ್ದಂಗೆ ನಿನ್ನೆ ಬಂದೆ ಮೊನ್ನೆ ಬಂದೆ ಅಂತ ಏನೇನೋ ಹೇಳ್ತಾ ಇದ್ಲು. ಇನ್ನು ಅಮ್ಮ ಚಳೀಲಿ ಬಂದಿದ್ರು, ಅಮ್ಮನಿಗೆ ಕಾಫಿ ಎಲ್ಲ ಕೊಟ್ವಿ. ಕಾಫಿ ಎಲ್ಲ ಕುಡಿದು ಬಜ್ಜಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಇಲ್ಲಿ ಬಜ್ಜಿನ ಯಾರೂ ತಿನ್ನಲ್ಲ ತಿನ್ನಲ್ಲ ಅಂದ್ಕೊಂಡು ಸ್ವಲ್ಪನ ಮಾಡಿದ್ವಿ. ಬಜ್ಜಿ ಮಾಡ್ತಾ ಮಾಡ್ತಾ ಚಳಿಗೂ ಅದಕ್ಕೂ ಬಿಸಿ ಬಿಸಿದು ಊಟಕ್ಕೆ ಇರಲಿಲ್ಲ, ಖಾಲಿನೇ ಆಗೋಯ್ತು. ಚಳಿಲಿ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಊಟಕ್ಕೆ ಅಂತ ಮಾಡ್ಕೊಂಡ್ವಿ. ಇದು ನೋಡಿದ್ರೆ ಟಿ ವಿ ನೋಡ್ತಾ ಆಟ ಆಡ್ತಾ ಆಟ ಆಡ್ತಾ ಬಜ್ಜಿ ಎಲ್ಲಿ ಮಾಡಿದ್ದೆಲ್ಲ ಖಾಲಿನೇ ಆಗೋಯ್ತು. ಲಾಸ್ಟಿಗೆ ಮತ್ತೆ ಇನ್ನು ಸ್ವಲ್ಪ ಮಾಡ್ಕೊಂಡಿದ್ದಾಯಿತು. ಇನ್ನು ಅಷ್ಟರೊಳಗಡೆ ನಮ್ಮ ಅಪ್ಪನೂ ಕೂಡ ಬಂದರು. ನಮ್ಮಪ್ಪ ಇವತ್ತು ಕೋಟು ಗೀಟು ಏನೂ ಹಾಕೊಂಡೋಗಿರ್ಲಿಲ್ಲ, ಅವರು ಕೂಡ ಮಳೆಯಲ್ಲೇ ನೆನ್ಕೊಂಬಂದಿದ್ರು. ಇನ್ನು ನಮ್ಮನೆಯವ್ರು ಮಳೆ ನಿಂತ್ಕೊಂಡ್ಮೇಲೆ ಬಂದರು. ನಮ್ಮನೆಯವ್ರು ಮುದ್ದೆ ಏನು ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ರೈಸು ಬಜ್ಜಿ ಎಲ್ಲ ತಿಂದ್ಬಿಟ್ಟು ಹೋಗ್ತಿದ್ದಾರೆ. ಇನ್ನು ಹುಡುಗರುಗಳು ರೌಂಡ್ಸ್ ಓಡಿಸಿ ಅಂತ ಹಠ ಮಾಡ್ತಾಯಿದ್ರು, ಏನೋ ಒಂದು ನೈಸ್ ಮಾಡಿ ಬಿಟ್ಟು ಹೋಗ್ತಿದ್ದಾರೆ. ನಮ್ಮನೆಯವ್ರು ಹೋಗೋವರೆಗೂ ಅಲ್ಲೇ ನಿಂತಿದ್ದು ಬಾಯ್ ಮಾಡಿ ಆಮೇಲೆ ಒಳಗಡೆ ಕರ್ಕೊಂಬಂದೆ ಅವ್ರನ್ನ. ಇನ್ನು ಅವ್ರುಗಳಿಗೆ ಊಟ ಎಲ್ಲ ತಿನ್ಸಾಗಿತ್ತು. ಇನ್ನು ನಮಗೆ ಮೆಣಸಿನ ಸಾಂಬಾರು ಬೇರೆ ಮಾಡ್ಕೊಂಡಿದ್ದು, ಅದಕ್ಕೆ ಬಿಸಿ ಬಿಸಿ ಮುದ್ದೆ ಇಲ್ಲ ಅಂತ ಅಂದರೆ ಏನು ಚೆನ್ನಾಗಿರುತ್ತೆ ಅಲ್ವಾ. ಇನ್ನು ಮುದ್ದೆ ಅಂತ ಬಂದರೆ ನನಗೆ ಜಾಸ್ತಿ ಮುದ್ದೆನ ತಿರುவோದಕ್ಕಾಗೋದಿಲ್ಲ. ಇನ್ನು ಅವಳು ಅಮ್ಮ ನೀವೇ ಮಾಡಿ ಅಂತ ಹೇಳಿದ್ಲು, ಅದಕ್ಕೆ ಅಮ್ಮ ಮಾಡ್ತಿದ್ದಾರೆ. ಏನು ಗೊತ್ತಾ, ಇವತ್ತು ಮಳೆನೂ ಜಾಸ್ತಿ ಆಯಿತು. ಬಲ್ಬ್ಗಳಿವತ್ತು ಎರಡು ಬಲ್ಬ್ ಹಾಳಾಗೋಯ್ತು. ಯಾವುದೋ ಒಂದು ಝೀರೋ ಕ್ಯಾಂಡ್ಲ್ ಬಲ್ಪ್ ಇತ್ತು, ಅದನ್ನೇ ಹಾಕ್ಕೊಂಡು ಅಡುಗೆನ ಮಾಡ್ಕೊಂಡ್ವಿ. ಇನ್ನು ಒಂಬತ್ತು ಒಂಬತ್ತುವರೆ ಆಗಿತ್ತು. ಇಷ್ಟೊತ್ತಲ್ಲಿ ಯಾರು ಹೋಗಿ ತೊಗೊಂಬರೋದು ಅಂತ ಹೇಳ್ಬಿಟ್ಟು ಝೀರೋ ಕ್ಯಾಂಡ್ಲು ಬಲ್ಪ್ನೇ ಹಾಕ್ಕೊಂಡು ಅಡುಗೆನ ಮಾಡಿದ್ವಿ. ಅದರಲ್ಲೇನು ತೀರ ಏನು ಬೆಳಕು ಕಡಿಮೆ ಅಂತ ಏನು ಅನ್ನಿಸ್ತಿರ್ಲಿಲ್ಲ, ಸ್ವಲ್ಪ ಕಡಿಮೆ ಅನ್ನಿಸ್ತು ಅಷ್ಟೇ. ಇನ್ನು ಬಜ್ಜಿ ಎಲ್ಲ ಆವಾಗಲೇ ಖಾಲಿ ಆಗಿತ್ತು. ಮತ್ತೆ ಒಂದು ರೌಂಡ್ ಬಜ್ಜಿನ ಮಾಡ್ಕೊಂಡ್ವಿ. ಅಂದರೆ ಜಾಸ್ತಿ ಮಾಡಲಿಲ್ಲ, ಸ್ವಲ್ಪನ ಮಾಡ್ಕೊಂಡ್ವಿ. ನಾವೆಲ್ಲ ಒಂದು ಕಡೆ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಇನ್ನು ನಮ್ಮಮ್ಮ ಮತ್ತು ನನ್ನ ತಂಗಿ ಒಂದು ಕಡೆ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಇನ್ನು ನನ್ನ ತಂಗಿ ಮಗಳು ಹೋಗಿ ಆ ಸೌಟ್ನೆ ತೊಗೊಂಡು ಬಾಯಿಗೆ ಹಾಕ್ಕೊಂಡು ತಿಂತಿದ್ದಾಳೆ. ನಾವು ತಿನ್ಸೋದಕ್ಕೆ ಹೋದರೆ ಕಷ್ಟಪಟ್ಟು ತಿಂತಾರೆ. ಇವಾಗ ನೋಡಿದ್ರೆ ಅದಕ್ಕೆ ಊಟನೇ ಕೊಟ್ಟಿಲ್ವೇನೋ ಅನ್ನೋ ಹಂಗೆ ಅನ್ನದ ಕೈನೇ ಬಾಯಿಗೆ ಹಾಕ್ಕೊಂಡು ತಿಂತಿದ್ದಾಳೆ. ಇವತ್ತಂತೂ ನಮ್ಮ ಅಮ್ಮನ ಮನೇಲಿ ಮನೆ ತುಂಬ ಜನ, ಏನೋ ಒಂಥರ ಖುಷಿ ಇರುತ್ತೆ ಮನೆ ತುಂಬ ಜನ ಇದ್ದರೆ. ಏನು ಗೊತ್ತಾ, ಸಂಸಾರ ಆಗದಿರಲಿ ಭಾರ, ಸಂಸಾರದಲ್ಲಿ ಇರಲಿ ಸಾರ, ಬೆಳೆಯುವ ಮಕ್ಕಳು ಮಂದಾರ, ಹಿರಿಯರ ಜೀವನದ ಸಾಕ್ಷಾತ್ಕಾರ. ಮನೇಲಿ ಈ ರೀತಿ ಖುಷಿ ಖುಷಿಯಾಗಿರೋದ್ರಿಂದ ಮನೇಲಿರೋ ದೊಡ್ಡವ್ರಿಗೂ ಕೂಡ ಖುಷಿಯಾಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.